ರಜೆ ದಿನದಲ್ಲಿ ಊರಲ್ಲಿ ಏನ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ, ಹೇಳಿದ್ರೆ ಗೊತ್ತಾಗಲ್ಲ ಸರ್, ನಮ್ಮ ಜೊತೆ ಬನ್ನಿ ಅಂತ ಮಕ್ಕಳು ಕರ್ಕೊಂಡೋದ್ರು. ಆ ಜರ್ನಿನ ನಿಮಗೂ ತೋರಿಸ್ತೀನಿ, ಬನ್ನಿ. ಬಂಡಿ ದಾರಿಯ ಬಗ್ಗೆ ಪರಿಚಯ ಮಾಡಿಸ್ತಾ ಊರಿನ ಜನಗಳಿಗೆ ಹಾಗೂ ಜಾನುವಾರುಗಳಿಗೆ ಆಸರೆಯಾಗಿ ನಿಂತಿರುವ ಹಳ್ಳದ ಮುಂದೆ ತಂದು ನಿಲ್ಲಿಸಿದ್ರು. ಸೂಜಿ ಬಿದ್ದರೂ ಕಾಣುವಂತ ಸ್ವಚ್ಛಂದವಾದ ನೀರು ತೋರಿಸಿದ್ರು. ಸಣ್ಣ ಸಣ್ಣ ವಿಷಯದಲ್ಲೂ ಖುಷಿ ಹುಡುಕೋ ಮಕ್ಕಳನ್ನ ನೋಡಿ ಖುಷಿ ಆಯಿತು. ಬಿಸಿಲಿನ ತಾಪಕ್ಕೆ ದಣಿದಿದ್ದ ದೇಹಗಳನ್ನ ಹಳ್ಳದಲ್ಲಿ ಹರಿಯುವ ಸ್ವಚ್ಛಂದವಾದ ತಂಪು ನೀರಿನಿಂದ ದಣಿವಾರಿಸಿಕೊಂಡ ರೀತಿ ಚೆನ್ನಾಗಿತ್ತು. ಸೇತುವೆ ಮೇಲೆ ರೈಲು ಹೋಗ್ತಿತ್ತು, ಕೆಳಗಡೆ ಹಳ್ಳ ಹರಿತಿತ್ತು. ಇದರ ಮಧ್ಯೆ ಮಕ್ಕಳು ಈಜಾಡ್ತಿದ್ರು. ಇದನ್ನು ನೋಡ್ತಿದ್ರೆ ಸ್ವರ್ಗ ಬೇರೆಲ್ಲೂ ಇಲ್ಲ, ಇಲ್ಲೇ ಇದೆ ಅನಿಸ್ತಿತ್ತು. ಅಲ್ಲಲ್ಲಿ ಕಾಣುವ ಕೀಟಗಳ ಬಗ್ಗೆ, ಮರಗಳ ಬಗ್ಗೆ, ಹೊಸ ಜಾಗಗಳ ಬಗ್ಗೆ ಪರಿಚಯ ಮಾಡಿಸ್ತಿದ್ರೆ ಅವತ್ತೊಂದಿನ ಮಾತ್ರ ಅವರೆಲ್ಲ ನನ್ನ ಗುರುಗಳಾಗಿದ್ರು, ನಾನವರ ಶಿಷ್ಯನಾಗಿದ್ದೆ. ಸಣ್ಣ ಸಣ್ಣ ಕಲ್ಲುಗಳ ಮಧ್ಯ, ಮಣ್ಣಿನ ರಸ್ತೆ ಮೇಲೆ, ಕಾಲುದಾರಿ ಇರೋ ಜಾಗದಲ್ಲೆಲ್ಲ ನನ್ನ ಅಂಬಾರಿ ಅಂತ ಬೈಕ್ ಹೋಗ್ತಿತ್ತು. ಗೂಗಲ್ ಮ್ಯಾಪ್ ತರ ಇರೋ ಮಕ್ಕಳ ಜೊತೆ ರಸ್ತೆ ಸಾಗ್ತಾ ಇತ್ತು. ಚಿಕ್ಕ ಚಿಕ್ಕ ದಾರಿಯ ಮಧ್ಯ, ಪೊದೆಗಳ ಮಧ್ಯ ದಾರಿ ಸಾಗ್ತಾ ಇತ್ತು. ಕಾಡು ಬರ ಮಾಡಿಕೊಳ್ತಾ ಇತ್ತು. ಬರೀ ಮೊಬೈಲ್, ವಿಡಿಯೋ ಗೇಮ್ ಅಂತ ಯಾವಾಗಲೂ ಆನ್ಲೈನ್ ಜಗತ್ತಲ್ಲಿರೋ ಕೆಲವು ಮಕ್ಕಳಿಗಿಂತ ಇದ್ಯಾವುದರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಈ ರೀತಿ ಆಫ್ಲೈನ್ ಜಗತ್ತಲ್ಲಿ ಖುಷಿ ಕಾಣುವ ಮಕ್ಕಳನ್ನು ನೋಡಿ ಸಂತೋಷ ಆಯಿತು.
ವಾ ಚಾಲಿ ಚಾಲಿ
ನನಗೆ ಪರಿಚಯ ಇಲ್ಲದೆ ಇರೋದನ್ನ ಕಾಡಲ್ಲಿ ಬೆಳೆಯುವ ಹಣ್ಣುಗಳನ್ನ ಪರಿಚಯ ಮಾಡಿಸಿದ್ರು. ನನಗೂ ಸವಿಯೋ ಅವಕಾಶ ಕೊಟ್ಟರು. ಯಾವ ಹಣ್ಣನ್ನ ತಿನ್ನಬೇಕು, ಹೇಗೆ ತಿನ್ನಬೇಕು ಎಂಬ ಅವರ ತಿಳುವಳಿಕೆ ನೋಡುತ್ತಿದ್ರೆ ಅವರ ಜೊತೆ ಅವರಲ್ಲೊಬ್ಬ ಸಸ್ಯ ವಿಜ್ಞಾನಿ ಕಾಣ್ತಿದ್ದ. ಕಲ್ಲುಗಳ ಮಧ್ಯೆ ಅಡಗಿದ್ದ ಏಡಿಗಳನ್ನ ಹಾಗೂ ನೀರಿನಲ್ಲಿ ಓಡಾಡೋ ಮೀನುಗಳನ್ನ ಬರಗೆಯಲ್ಲಿ ಹಿಡಿಯುವ ಅವರ ಕೌಶಲ್ಯವನ್ನು ನೋಡಿ ಚಕಿತನಾಗಿದ್ದೆ. ಏಡಿಗಳ ದಿನಚರಿ, ಅವಳ ಕಾರ್ಯವೈಖರಿಯ ಬಗ್ಗೆ ಕೇಳಿ ಮೂಕ ವಿಸ್ಮಿತನಾಗಿದ್ದೆ. ಹಲವಾರು ಏಡಿಗಳು ಇವರ ಕೈ ಬಂಧನದಲ್ಲಿ ಬಂದಿಯಾಗಿದ್ದವು. ಕೆಲವು ನಿಮಿಷಗಳ ನಂತರ ಮತ್ತೆ ನೀರಿಗೆ ಬಿಡುಗಡೆಯಾಗಿದ್ದವು. ಮೊಲಗಳ ಹೆಜ್ಜೆ, ಜಿಂಕೆಗಳ ಹೆಜ್ಜೆ, ಅದರ ಜೊತೆ ನೀರಿನಲ್ಲಿ ಮೀನಿನ ಹೆಜ್ಜೆಯನ್ನು ಗುರುತಿಸುವ ಕೌಶಲ್ಯಭರಿತ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು. ಮನಸ್ಸು ಸುಸ್ತಾಗಿಲ್ಲ ಅಂತ ಹೇಳ್ತಿದ್ರು, ದೇಹ ದಣಿದಿದೆ ಅಂತ ಸೂಚನೆ ನೀಡ್ತಾ ಇತ್ತು. ನೀರಿನ ಮಧ್ಯೆ ಕೂತ್ಕೊಂಡು ಊರಿನ ಹಾಗೂ ಕಾಡಿನ ಸಮಾಚಾರದ ಸವಿ ಮಾತುಗಳನ್ನ ಹೇಳಿ ಮುಗಿಸಿದಾಗ ನಮ್ಮ ನೋವುಗಳನ್ನೆಲ್ಲ ಪ್ರಕೃತಿ ಮಾತೆ ತನ್ನ ಮಡಿಲಿಗೆ ಅರ್ಪಿಸಿಕೊಂಡಿದ್ಲು. ಸೂರ್ಯನ ಟಾರ್ಚ್ ಹೆಚ್ಚಾಗ್ತಾ ಇತ್ತು. ಹೊಟ್ಟೆಯಲ್ಲಿ ಇಲಿಗಳ ಓಡಾಟ ಶುರುವಾಗಿತ್ತು. ಇಲ್ಲಿಗೆ ನಮ್ಮ ಮಕ್ಕಳ ರಜೆ ದಿನಚರಿ ನೋಡುವ ಕಾರ್ಯಕ್ರಮ ಮುಗಿತಾ ಬಂತು. ಇದು ನಮ್ಮ ಕರ್ನಾಟಕದ ಸ್ವಚ್ಛಂದವಾದ ಸುಂದರ ಹಳ್ಳಿಯ ನೋಟ. ಮಕ್ಕಳ ಒಡನಾಟ ಮಸ್ತಿತ್ತ ಅಂತ ಒಂದೆರಡು ಲೈನ್ ಬರೆದು ಬಿಡಿ. ವಿಡಿಯೋ ಹೇಗನಿಸ್ತು ಅಂತ ಕಾಮೆಂಟ್ನಲ್ಲಿ ತಿಳಿಸಿಬಿಡಿ. ಧನ್ಯವಾದಗಳು.